ಹೌದು ಸ್ವಾಮಿ, ಹೌದು ಸ್ವಾಮಿ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಸುಪ್ರಿಯಾ ಭರತ್. ನಿಮ್ಮೆಲ್ಲರಿಗೂ ನನ್ನ ಈ ಪ್ರೀತಿಯ ವಿಡಿಯೋಗೆ ಸ್ವಾಗತ, ಸುಸ್ವಾಗತ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬಿಗ್ ಬಾಸ್ ಬಿಗ್ ಬಾಸ್ ಅಂದ್ರೆ ಏನು? ಬಿಗ್ ಬಾಸ್ಗೆ ಯಾರೆಲ್ಲ ಹೋಗ್ತಾರೆ? ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ತಾರೆ? ಬಿಗ್ ಬಾಸ್ನ ನಾವೆಲ್ಲ ಯಾಕೆ ನೋಡಬೇಕು? ಈ ಥರ ಕ್ವಶನ್ ನಿಮ್ಮೆಲ್ಲರ ತಲೆಯಲ್ಲೂ ಓಡ್ತಾ ಇರುತ್ತೆ. ಆದರೆ ಇಂಥ ಕ್ವಶನ್ಸ್ಗೆ ನನ್ನ ಹತ್ರ ಮಾತ್ರ ಆನ್ಸರ್ ಇಲ್ಲ. ನನ್ನ ಹತ್ರ ಅಂತೂ ಕೇಳೋದಕ್ಕೆ ಹೋಗಬೇಡಿ. ಆದರೆ ನಾನು ಬಿಗ್ ಬಾಸ್ ನೋಡೋ ಕಾರಣ ಒಂದೇ, ಅದೇ ನಮ್ಮ ಕರುನಾಡ ಚಕ್ರವರ್ತಿಯಾದಂತಹ Kiccha Sudeep ರವರು ನಡ್ಸ್ಕೊಡ್ತಾರೆ ಅನ್ನೋ ಕಾರಣದಿಂದ ಮಾತ್ರ ಈ ಒಂದು ಶೋನ ನಾನು ನೋಡ್ತೀನಿ.
ಹೊರಗಡೆಯಿಂದ ಅರಮನೆ, ಒಳಗಡೆ ಬಂದರೆ ಸೆರೆಮನೆ. ಒಬ್ಬನ್ನು ಬಿಟ್ಟರೆ ಸಂತೋಷ ಪಟ್ಟರೆ ಐವತ್ತು ಲಕ್ಷ ರೂಪಾಯಿ.
ಇದೇ ರೀತಿ ಕಿಚ್ಚ ಸುದೀಪ್ರಿಗೋಸ್ಕರ ಯಾರ್ಯಾರೆಲ್ಲ ದಿನ ಬಿಗ್ ಬಾಸ್ನ ಫಾಲೋ ಮಾಡ್ತೀರಾ, ತಪ್ಪದೇ ಕಮೆಂಟನ್ನು ಹಾಕೋದನ್ನ ಮಾತ್ರ ಮರಿಬೇಡಿ. ಇನ್ನೇನು ಮುಂದೆ ಹೋಗೋಣ ಬನ್ನಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಬಿಗ್ ಬಾಸ್ ಹನ್ನೊಂದನೇ ಸೀಸನ್ನಲ್ಲಿ ಇವ್ರು ಬಂದಿರೋರೆಲ್ಲ ಯಾವ ರಂಗದಿಂದ ಬಂದಿದ್ದಾರೆ, ಇವರೆಲ್ಲರ ಕಿರುಪರಿಚಯವನ್ನ ಮಾಡ್ಕೊಡೋದಿಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗಿದ್ರೆ ನನ್ನ ವಿಡಿಯೋಗಳನ್ನ ಇದೇ ರೀತಿಯಾಗಿ ನೀವು ನೋಡಬೇಕು ಅಂದ್ರೆ ನನ್ನ ಯೂಟ್ಯೂಬ್ ಚಾನಲನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈಗಲೇ ಹೋಗಿ ಸುಪ್ರಿಯಾ ಭರತ್ ಯೂಟ್ಯೂಬ್ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನನಿತ್ಯದ ಬಿಗ್ ಬಾಸ್ನಲ್ಲಿ ನಡೆಯುವಂತಹ ಎಲ್ಲ ವಿಚಾರಗಳನ್ನ ಚಿಕ್ಕದಾಗಿ ನಿಮ್ಮ ಮುಂದೆ ತರಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಎಷ್ಟೋ ಜನಕ್ಕೆ ಬಿಗ್ ಬಾಸ್ ನೋಡೋದಿಕ್ಕೆ ಸಮಯವೇ ಇರೋದಿಲ್ಲ. ಯಾಕ್ರಿ ಬೇಜಾರು ಮಾಡ್ಕೊಳ್ತೀರಾ? ನಾನಿರುವಾಗ ಅದಕ್ಕೆಲ್ಲ ಚಿಂತೆನೆ ಮಾಡಬಾರ್ದು. ಒಂದ್ಸಲಿ ಆ ಕಂಟೆಸ್ಟೆಂಟ್ ಎಲ್ಲ ಯಾರು ಅಂತ ನೋಡ್ಕೊಂಡು ಬನ್ನಿ.
ಒಂಟಿ ಮನೇಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲ್ಗೌರೆ. ಬದುಕವ್ರು ಅವರು ನೋಡೋರು ನೀವು, ಊರೆಲ್ಲ ಕ್ಯಾಮ್ರಾ ಮಡಗವ್ರೆ. ಹೊರಗಡೆಯಿಂದ ಅರಮನೆ, ಒಳಗಡೆ ಬಂದರೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವರೇ ನಮ್ಮ ಬಿಗ್ ಬಾಸ್ನ ಕಂಟೆಸ್ಟೆಂಟ್. ನಾನು ಆವಾಗಲೇ ಹೇಳ್ದಾಗೆ ಯಾವ ಯಾವ ರಂಗದಿಂದ ಬಂದಿದ್ದಾರೆ, ಯಾವ ಯಾವ ವರ್ಗದಿಂದ ಬಂದಿದ್ದಾರೆ ಅನ್ನುವಾಗ ಬೆರಳೆಣಿಕೆಯಷ್ಟು ಹೊರಗಿನ ಜನರಾದ್ರೆ ಒಳಗೆ ಇರುವಂತಹ ಪ್ರತಿಯೊಂದು ಜನರು ಕೂಡ ಸಿನಿಮಾ ರಂಗದವರಾಗಿರ್ಬೋದು, ಹಾಗೆ ಧಾರಾವಾಹಿಯಿಂದ ಬಂದಿರೋರು ಆಗಿರ್ಬೋದು, ಪ್ರತಿಯೊಬ್ಬರು ಅವರೇ ಇರೋದ್ರಿಂದ ಸ್ವಲ್ಪ ಬೇಸರವನ್ನ ತಂದಿದೆ. ಯಾಕಂದ್ರೆ ಎಂತೆಂಥ ವರ್ಗದಲ್ಲಿ ಎಷ್ಟೆಷ್ಟು ಒಳ್ಳೆ ಕೆಲಸವನ್ನ ಮಾಡುವಂತಹ ಎಷ್ಟೋ ವ್ಯಕ್ತಿಗಳು ಈಗ ಬಿಗ್ ಬಾಸ್ ಬರೋದಕ್ಕೆ ಕಾಯ್ತಾ ಇದ್ದಾರೆ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಅವರೆಲ್ಲರೂ ನೆಕ್ಸ್ಟ್ ಸೀಸನ್ಗಾದ್ರೂ ಈ ಬಿಗ್ ಬಾಸ್ಗೆ ಬರುವಂತಹ ಅವಕಾಶವನ್ನ ಅಂಗಿಟ್ಟಿಸ್ಕೊಳ್ತಾರೆ. ದಯವಿಟ್ಟು ಬಿಗ್ ಬಾಸ್ಗೆ ಬರಬೇಕು ಅಂತ ಹಂಬಲದಲ್ಲಿರುವಂತಹವ್ರಿಗೆ, ಕಷ್ಟಪಟ್ಟು ನಾನು ಟಾಸ್ಕ್ ಮಾಡೇ ಮಾಡ್ತೀನಿ ಅನ್ನೋರಿಗೆ ಒಂದು ಅವಕಾಶವನ್ನ ಕೊಡಿ ಅಂತ ಈ ಮೂಲಕ ನಾನು ಬಿಗ್ ಬಾಸ್ ಅವರಿಗೆ ಕೇಳ್ಕೊಳ್ತೀನಿ. Thank you so much. ಮತ್ತೆ ನನ್ನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ದಿನನಿತ್ಯ ಯಾರ್ಯಾರೆಲ್ಲ ಏನೇನು ಕಿತ್ತಾಡ್ತಾರೆ, ಯಾರ್ಯಾರೆಲ್ಲ ಏನೇನು ಬೈಕೊಳ್ತಾರೆ ಅಂತ ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much. ಮತ್ತೆ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.
ಹೌದು ಸ್ವಾಮಿ.